ಇವತ್ತು ನೋಡುತ್ತಿರುವ ಸಾಮ್ರಾಜ್ಯ ಯಾವುದಂತಂದರೆ ತಲಕಾಡನ್ನು ರಾಜಧಾನಿಯನ್ನಾಗಿ ಹೊಂದಿದ್ದ ಗಂಗರ ಮನೆತನ. ಗಂಗರ ಮನೆತನದ ಪ್ರಮುಖ ಅರಸರ ಬಗ್ಗೆ ಗಮನಿಸಿದಾಗ ಬಾಣಕುಲ ನಾಶಕ, ತಲಕಾಡು ಗಂಗರ ಸ್ಥಾಪಕ ಕೊಂಗಣಿವರ್ಮ ಎಂದು ಕರೆಯಲ್ಪಡುವ ದಡಿಗನ ಬಗ್ಗೆ ಗಮನಿಸಿದಾಗ ಈತನು ಶಿವಮೊಗ್ಗದಲ್ಲಿ ಜೈನ ಬಸದಿಗಳನ್ನು ನಿರ್ಮಿಸಿದನೆಂದು ಹೇಳಲಾಗುತ್ತದೆ. ಎರಡನೇ ಪ್ರಮುಖ ಅರಸ ವಿಷ್ಣುಗೋಪ. ಈತನು ಗಂಗರ ರಾಜಧಾನಿಯನ್ನು ಕೋಲಾರದಿಂದ ತಲಕಾಡಿಗೆ ವರ್ಗಾಯಿಸಿದನು. ಗಂಗರಲ್ಲಿಯೇ ಪ್ರಮುಖ ಅರಸ, ರಾಜ್ಯನೀತಿಯಲ್ಲಿ ಚಾಣಕ್ಯನಿಗೆ ಹೋಲಿಸಲಾಗಿರುವ ದುರ್ವಿನೀತನ ಬಗ್ಗೆ ಗಮನಿಸಿದಾಗ ಈತನು ಸಾಹಿತ್ಯಿಕವಾಗಿ ಶ್ರೇಷ್ಠ ಸಾಧನೆಗಳನ್ನು ಕೈಗೊಂಡು ಗುಣಾಢ್ಯ ಬರೆದ ವಡ್ಡ ಕಥವನ್ನು ಸಂಸ್ಕೃತ ಭಾಷೆಗೆ ಭಾಷಾಂತರಿಸಿದನು. ನಾಲ್ಕನೇ ಪ್ರಮುಖ ಅರಸ ನಾಲ್ಕನೇ ರಾಚಮಲ್ಲನ ಬಗ್ಗೆ ಗಮನಿಸಿದಾಗ ಈತನು ರಾಯಸಮರ ಪರಶುರಾಮ, ರಣರಸಿಕ, ರಟ್ಟಮಾರ್ತಾಂಡ ಎಂದು ಬಿರುದನ್ನು ಹೊಂದಿದ ಚಾವುಂಡರಾಯ ಎಂಬ ಮಂತ್ರಿಯನ್ನು ಹೊಂದಿದ್ದನು. ಚಾವುಂಡರಾಯನ ಶ್ರೇಷ್ಠ ಸಾಧನೆ ಅಂದರೆ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿ 58 ಅಡಿ ಎತ್ತರದ ಗೊಮ್ಮಟೇಶ್ವರ ವಿಗ್ರಹವನ್ನು ನಿರ್ಮಿಸಿದ್ದು. ಚಾವುಂಡರಾಯನು ಶ್ರೇಷ್ಠ ಸಾಹಿತಿಯಾಗಿದ್ದು ಸಂಸ್ಕೃತದಲ್ಲಿ ಚರಿತ್ರೆಸಾರ, ಕನ್ನಡದಲ್ಲಿ ಚಾವುಂಡರಾಯ ಪುರಾಣ ಎಂಬ ಗ್ರಂಥಗಳನ್ನು ಬರೆದಿದ್ದಾನೆ. ಗಂಗರು ಮೂರು ರಾಜಧಾನಿಗಳನ್ನು ಹೊಂದಿದ್ದು ಅವು ಕೋಲಾರ, ತಲಕಾಡು, ಮಾಕುಂದ. ಗಂಗರ ಲಾಂಛನ ಮದಗಜ ಅಥವಾ ಆನೆ. ಇತಿಹಾಸವನ್ನು ಈ ರೀತಿಯಾಗಿ ತಿಳಿಯಲು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ.